ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ 19ನೇ ವಾರ್ಡ್ನಲ್ಲಿ ಜನರು ನೀರಿಲ್ಲದೆ ಪರದಾಡ್ತಾ ಇದ್ದಾರೆ. ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಎಸೇನು ಕುಡಿಯುವ ನೀರಿಗಾಗಿ ಮಾನ್ವಿ ಜನರು ಪರದಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಮಾನ್ವಿ ಪಟ್ಟಣದ 19ನೇ ವಾರ್ಡ್ನಲ್ಲಿ ನೀರಿನ ಸಮಸ್ಯೆ ಇಲ್ಲದೆ ನೀರಿಗಾಗಿ ಜನರು ಪರದಾಡ್ತಾ ಇದ್ದಾರೆ. ನೀರಿಲ್ಲ ಅಂತಂದ್ರೆ ಜನ ಹೇಗ್ ಬದುಕೋದು ಅಲ್ವಾ? ಊರು ಬಿಟ್ಟು ಹೋಗ್ಬೇಕಾ ಅಂತ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಈ ಪ್ರಶ್ನೆಯಲ್ಲಿ ಬರೀ ಉತ್ತರ ಮಾತ್ರ ಅಲ್ಲ, ಅವರ ನೋವು ಕೂಡ ಒಂದಷ್ಟು ಆ ಜನ, ಅಲ್ಲಿನ ಅಧಿಕಾರಿಗಳು, ಶಾಸಕರು ಕೇಳಲೇಬೇಕು. ಯಾಕಂತ ಹೇಳಿದ್ರೆ ನೀರಿಲ್ಲದೆ ಅಲ್ಲಿನ ಜನ ತುಂಬಾ ಪರದಾಡ್ತಾ ಇದ್ದಾರೆ. ಏಸೇನು ಊರು ಬಿಟ್ಟು ಹೋಗ್ಬೇಕಾ ಅಂತ ಹೇಳಿ ಅಲ್ಲಿನ ಜನರು ಗೋಳಾಡುವಂತ ಪರಿಸ್ಥಿತಿ ಇದೀಗ ಎದುರಾಗ್ತಾ ಇದೆ. ತೀವ್ರವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಕುಡಿಯುವ ನೀರಿಗಾಗಿ ಮಾನ್ವಿಯಲ್ಲಿ ಜನರು ದಿನನಿತ್ಯ ಪರದಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ 19ನೇ ವಾರ್ಡ್ ನಲ್ಲಿ ಜನರು ನೀರಿಲ್ಲದೆ ಪರದಾಡ್ತಾ ಇರುವಂತ ಪರಿಸ್ಥಿತಿ ಎದುರಾಗ್ತಾ ಇರುವಂತದ್ದು. ಸತತವಾಗಿ 4 ವರ್ಷಗಳಿಂದಲೂ ಜನರು ಈ ನೀರಿನ ಸಮಸ್ಯೆಯಿಂದ ಏನು ಬಳಲ್ತಾ ಇದ್ದಾರೆ. ಶಾಸಕರಂತೂ ಇತ್ತ ಗಮನನೇ ಹರಿಸ್ತಾ ಇಲ್ಲ, ಸುಮ್ನೆ ಆಗ್ಬಿಟ್ಟಿದ್ದಾರೆ. ಮಾನ್ವಿಯಲ್ಲಿ ನೀರಿಲ್ಲದೆ ಜನರು ಜೀವನವನ್ನ ನಡೆಸೋದಕ್ಕೂ ಕಷ್ಟ ಆಗ್ತಾ ಇದೆ. ಇದೀಗ ಊರು ಬಿಟ್ಟು ಹೋಗ್ಬೇಕಾ ಅಂತ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಯಾವ ಅಧಿಕಾರಿಗಳಿಗೂ ತಿಳಿಸಿದ್ರು ಕೂಡ ಯಾರೂ ಗಮನ ಹರಿಸ್ತಾ ಇಲ್ಲ. ಯಾಕೆ ಅಧಿಕಾರಿಗಳೇ ನಿಮ್ಗೆ ನೀರನ್ನ ಕೇಳಿದ್ರು ನೀವ್ ಯಾಕೆ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತ ಇದೀಗ ಕ್ವೆಶನ್ ಮಾಡ್ತಾ ಇದ್ದಾರೆ ಜನ. ಯಾವ ಕಾರಣಕ್ಕಾಗಿ ಅವರು ಕುಡಿಯೋ ನೀರಿಗೋಸ್ಕರ ಸಹ ಪರದಾಡ್ಬೇಕು? ಏನ್ ಆಗ್ತಾ ಇದೆ ಆ ಜಾಗದಲ್ಲಿ? ಎಸೇನು ಸಾರ್ವಜನಿಕರು ಇದೀಗ ನಿಮ್ಮ ಮೇಲೆ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೀವು ಅವ್ರಿಗೆ ಕುಡಿಯೋದಕ್ಕೂ ನೀರನ್ನ ಒದಗಿಸ್ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಆಗುತ್ತೆ. ಹೇಗ್ ಜೀವನ ಮಾಡ್ಬೇಕು ಅವರು? ಈಗ ಅವರು ಊರ್ ಬಿಟ್ಟು ಹೋಗ್ಬೇಕು ಅಂತ ಒಂದು ಪ್ರಶ್ನೆಯನ್ನ ಕೇಳ್ತಿದಾರಲ್ಲ, ಏನಂತ ಉತ್ತರ ಕೊಡ್ತೀರಿ ನೀವು? ಎಸ ಊರು ಬಿಟ್ಟು ಹೋಗ್ಬೇಕಾ ಅಂತ ಕೇಳ್ತಿದ್ದಾರೆ ಇದೀಗ ಅಲ್ಲಿನ ಸಾರ್ವಜನಿಕರು. ಅಂದ್ರೆ ಎಷ್ಟು ಕಷ್ಟ ಆಗ್ತಾ ಇರ್ಬೇಡ ಅವರಿಗೆ ಅಂತ ಇದೀಗ ಅಧಿಕಾರಿಗಳೇ ಅರ್ಥ ಮಾಡ್ಕೋಬೇಕು. ಎಸ್ಏನು ಇದೀಗ ಕುಡಿಯುವ ನೀರಿಗಾಗಿ ಹರಸಾಹಸ ಪಡ್ತಾ ಇದ್ದಾರೆ. ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯ ಆಗ್ತಾ ಇದೆ. ಮಾನ್ವಿ ಪಟ್ಟಣದ 19ನೇ ವಾರ್ಡ್ ನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗ್ತಾ ಇದೆ.
ಜನ ಬದುಕೋದ್ ಹೇಗೆ ಸ್ವಾಮಿ ಅಂತ ಇದೀಗ ಅವರೇ ಕ್ವಶನ್ ಕೇಳ್ತಾ ಇದ್ದಾರೆ. ನಾವು ನೀರಿಲ್ದೆ ಹೇಗ್ ಬದುಕ್ಬೇಕು, ನಾವು ಕೂಡ ಮನುಷ್ಯರೇ ಅಂತ ಕೇಳ್ತಾ ಇದ್ದಾರೆ. ಊರು ಬಿಟ್ಟು ಹೋಗ್ಬೇಕಾ ಅಂತ ಗೋಳಾಡ್ತಾ ಇದ್ದಾರೆ ಅಲ್ಲಿನ ಜನ. ಇದಕ್ಕೆ ನೀವೇ ಉತ್ತರವನ್ನ ಕೊಡ್ಬೇಕು ಅಲ್ಲಿನ ಅಧಿಕಾರಿಗಳು, ಶಾಸಕರು. ಅಧಿಕಾರಿಗಳಿಗೆ ತಿಳಿಸಿದ್ರು ಇತ್ತ ಗಮನ ಹರಿಸ್ತಾ ಇಲ್ಲ. ಜನಪ್ರತಿನಿಧಿಗಳ ಮೇಲೆ ಸಾರ್ವಜನಿಕರು ಇದೀಗ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಜಕ್ಕೂ ಆಕ್ರೋಶ ಬಂದೇ ಬರುತ್ತೆ. ಯಾಕಂತ ಹೇಳಿದ್ರೆ ಕುಡಿಯೋ ನೀರಿಗಾಗಿ ಇಷ್ಟೆಲ್ಲ ಕಷ್ಟ ಪಡ್ತಾ ಇದ್ದಾರೆ ಅಲ್ಲಿನ ಜನ ಅಂತ ಹೇಳಿದ್ರೆ ನಿಜಕ್ಕೂ ಯಾರಿಗಾದ್ರೂ ಬೇಜಾರಾಗಲ್ವಾ? ಮಾನ್ವಿ ಪಟ್ಟಣದ 19ನೇ ವಾರ್ಡ್ ನಲ್ಲಿ ಜನ ಪರದಾಡ್ತಾ ಇದ್ದಾರೆ. ಅದು ಒಂದಲ್ಲ ಎರಡಲ್ಲ, 4 ವರ್ಷಗಳಿಂದ ಸತತವಾಗಿ ಇವರು ಇಷ್ಟೊಂದು ಕಷ್ಟ ಪಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಧಿಕಾರಿಗಳು ನೀವೇನಾದ್ರೂ ಕಣ್ಣು ಕಿವಿ ಬಾಯಿ ಮುಚ್ಕೊಂಡು ಕೂತ್ಕೊಬಿಟ್ಟಿದ್ದೀರಾ? ನಿಮ್ಗೇನು ಕೇಳಿಸಲ್ವಾ? ನೀವೇನು ಮಾತಾಡಲ್ವಾ? ಅಥವಾ ನೀವೇನು ನೋಡ್ತಾ ಇಲ್ವಾ ಅಂತ ಊರ್ ಬಿಟ್ಟು ಹೋಗ್ಬೇಕಂತ ಕೇಳ್ತಾ ಇದ್ದಾರಲ್ಲ, ಇದಾದ್ರೂ ಕೇಳಿಸ್ತಾ ಇದೆಯಾ ನಿಮ್ಮ ಕಿವಿಗೆ? ಇದಕ್ಕೇನಂತ ಉತ್ತರ ಕೊಡ್ತೀರಿ? ಊರ್ ಬಿಟ್ಟೋದ್ರೆ ನೀವು ಯಾವಾಗ ಯಾರ ಕೇಳ್ತೀರಿ? ಯಾರ ಹತ್ರ ಹೋಗ್ಬಿಟ್ಟು ಮತ ಕೇಳ್ತೀರಿ? ನೀರ್ ಹತ್ರ ಹೋಗ್ಬಿಟ್ಟು ಕೇಳ್ತೀರಾ? ಅಥವಾ ಒಂದು ವಸ್ತುಗಳ ಹತ್ರ ಹೋಗಿ ನಮಗೆ ಮತ ಹಾಕಿ ಅಂತ ಕೇಳ್ತೀರಾ? ಇಷ್ಟೆಲ್ಲ ಬೇಜಾರಾಗ್ತಾ ಇದೆ ಅಲ್ಲಿನ ಸಾರ್ವಜನಿಕರಿಗೆ. 4 ವರ್ಷಗಳಿಂದ ಅವರು ನೀರಿಲ್ಲ ಅಂತ ಪರದಾಡ್ತಾ ಇದ್ದಾರೆ, ನೀವೇನ್ ಮಾಡ್ತಾ ಇದ್ದೀರಿ? 4 ವರ್ಷಗಳಿಂದ ಯಾಕೆ ಅವರಿಗೆ ಒಂದು ಏನು ಮೂಲಭೂತ ಸೌಕರ್ಯ, ಅದು ಜೀವನಕ್ಕೆ ಅದು ಮುಖ್ಯವಾದಂತ ವಸ್ತಾಗಿರುತ್ತೆ ನೀರು ಅಂತ ಹೇಳಿದ್ರೆ, ಒಂದೊತ್ತು ನೀರಿಲ್ಲ ಅಂತ ಹೇಳಿದ್ರು ಪರದಾಡುವಂತ ಇಂಥ ದಿನಗಳಲ್ಲಿ 4 ವರ್ಷಗಳಿಂದ ನೀರಿಗಾಗಿ ಪರದಾಡ್ತಾ ಇದ್ದಾರೆ. ನೀರನ್ನ ಅವರು ಕುಡಿಯೋದಕ್ಕೆ ಎಲ್ಲೆಲ್ಲೋ ಅಲ್ದಾಡ್ಕೊಂಡು ನೀರನ್ನ ಕುಡಿತಾ ಇದ್ದಾರೆ ಅಂತ ಹೇಳಿದ್ರೆ ಅಷ್ಟೊಂದು ಬಡತನ, ಅಷ್ಟೊಂದು ಬೇಜವಾಬ್ದಾರಿ ನಿಮಗ್ ಯಾಕೆ? ಬಡವರ ಮೇಲೆ ಯಾಕೆ ಇಷ್ಟು ದೌರ್ಜನ್ಯವನ್ನ ತೋರಿಸ್ತಾ ಇದ್ದೀರಿ ಅಂತ ಇದೀಗ ಅಲ್ಲಿನ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಪೀರ್ ಪಾಷ ಅವ್ರಿಗೆ ಕಳಿಸಿ ಎಷ್ಟು ದಿನ ಆಯ್ತು ನೀವು? ಪೀರ್ ಪಾಷ ಅವ್ರು ಬಂದು ಹೋಗಿ ಎಷ್ಟು ದಿನ ಆಯ್ತು? ನಾನು ನಿಮ್ಗೆ ಹೇಳ್ತೀನಿ ಒಂದೇ ಮಾತು, ಅವ್ರು ಅಷ್ಟು ಬಂದು ಎಷ್ಟು ದಿನ ಆಯ್ತು ಬಂದು ಹೋಗಿ? ನಿಮ್ಗೆ ಬಂದು ಏನ್ ರಿಪೋರ್ಟ್ ಕೊಟ್ರು ಮೇಡಮ್? ಹಂಗಂದ್ರೆ
ಅದನ್ನೇ ರಿಪೋರ್ಟೇ ಕೇಳ್ತಾ ಇದೀನಿ ನಾನು, ಅದಕ್ಕೋಸ್ಕರ.
ಕೊಡೋದಲ್ಲ ಮೇಡಮ್, ಇದು ಆಗೋದಿಲ್ಲ ರೀ. 4 ವರ್ಷ ಆಯ್ತು ರೀ ತಿರ್ಗಾಡಕ, ಒಂದಿನದಲ್ಲ ಕಂಟಿನ್ಯೂ ತಿರುಗಾಡಿ ತಿರುಗಾಡಿ.
4 ವರ್ಷದ ಹಳೇದ್ ಬಿಟ್ಬಿಡ್ರಿ, ಇವಾಗಿನ
ಮತ್ತೆ ಹೇಳ್ತಾನ್ರಿ, ಇದ್ದವರೆಲ್ಲ ಚೇಂಜ್ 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 ಆಯ್ತಾ.
ಜೈ ಹೊಸ ಬಂದ ಊರು.
ಅದಕ್ಕೆ ಬಂದ್ ಮಾಡ್ಬಿಟ್ಟಿದ್ವಿ. ನಮಗ್ ನೀರ್ ಬಿಟ್ರೆ ಮುಂದಕ್ಕೆ ಹೋಗ್ರಿ, ಇಲ್ಲಂದ್ರೆ ಬೇಡ.
ನೀವು ಅವತ್ ತಪ್ಪು ಮಾಡ್ರಿ ಪೈಪ್.
ಈಗ ಇವ್ರಿಗೆ ನೋಡ್ಯಾರ, ಇವಾಗಲ್ಲ, ಅವಾಗಲಿಂದ ನೋಡ್ಯಾರ. ಈಗ ಅವ್ರಿಗೆ ಹೇಳಿಕೆ ಅಂತ ಹೇಳಿಕೆ
ಈಗ ಏನಿಲ್ಲ ನೋಡು, ಅಲ್ಲಿ ಲೈನ್ ಬಂದದಲ್ಲ, ಯಾರ್ಯಾರು ಬೇಕು
ಪೈಪ್ ತೋಡಕದಕ್ಕ ನೀವು ತೋಡಕೊಡ್ಲಾರ್ದಂಗ ಇದ್ದಿದ್ರೆ ಅವತ್ತೇ ನಳ ಬರ್ತೈತಿ.
ಈಗ ಆನ್ಲೈನ್
ನಮಗ್ ಪೈಪ್ ಲೈನ್ ಕೊಟ್ರೆ ನಾವು ಕೊಡ್ತೀವಿ ತೋಡಕ ಇಲ್ರಿ, ಕೊಡಗಿಲ್ಲ ಅಂದ್ಬಿಟ್ಟಿದ್ರ.
ಏನ್ರಿ ಇದು?
ಅಲ್ಲ, ನಮ್ದು ಓಣಿ ಹೆಂಗೈತೆ ಅಂದ್ರೆ ಜೈ ಮೇಡಮ್ ಚೇಂಜ್ ಆದ್ರೆ ನಮ್ ನೀರು ಚೇಂಜ್ ಆಗೋಲ್ಲ, ಪೈಪ್ ಲೈನ್ ಚೇಂಜ್ ಆಗೋಲ್ದು. ಜೈ ಮೇಡಮ್ ಚೇಂಜ್ ಆದ್ರು, ಇಬ್ಬರಾದ್ರು ಬರಾಕ ಜೈ.
ಎಸ್, ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ 19ನೇ ವಾರ್ಡ್ನಲ್ಲಿ ಯಾಕೆ ಜನರಿಗೆ ಕುಡಿಯುವ ನೀರಿನ ಸೌಲಭ್ಯ ಇಲ್ಲ ಅಂತ ಇದೀಗ ಈಡನ್ಸ್ ವಾಹಿನಿ ಪ್ರಶ್ನೆ ಮಾಡ್ತಾ ಇದೆ. ಅಲ್ಲಿನ ಸಾರ್ವಜನಿಕರು ಸಹ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬರೀ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಅಲ್ಲಿನ ವರದಿಗಾರರಾದಂತ ಪರಶುರಾಮ್ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಪರಶುರಾಮ್, ಯಾಕೆ ಮಾನ್ವಿ ಪಟ್ಟಣದ 19ನೇ ವಾರ್ಡ್ನಲ್ಲಿ ಜನರು ನೀರಿಲ್ಲದೆ ಪರದಾಡ್ತಾ ಇದ್ದಾರೆ, ಅಲ್ಲಿ ಯಾಕೆ ಅವರಿಗೆ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಇಲ್ಲ ಅಂತ ಇದೀಗ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ರಾಧಿಕಾ, ಏನಂತಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ಪುರಸಭೆ ಒಂದು ಏನಿದೆ ಅಂದ್ರೆ ಒಂದು ರೀತಿ ಕಚೇರಿ ಇರೋದೇ ಒಂದು ದೌರ್ಭಾಗ್ಯ ಅಂತ ಹೇಳ್ಬೋದು. ಯಾಕಂತಂದ್ರೆ ಆ ಮಳೆಗಾಲ ಇದ್ರೂ ಸಹ ಒಂದು ರೀತಿಯಲ್ಲಿ ಮಾನ್ವಿಯಲ್ಲಿ ಕುಡಿಯುವ ನೀರು ಒಂದು ರೀತಿಯಲ್ಲಿ ಪರಿತಪಿಸುವಂತ ದುಸ್ಥಿತಿ ನಿರ್ಮಾಣವಾಗಿದೆ. ಒಂದು ನಿವಾಸಿಗಳ ಒಂದು ರೀತಿಯಲ್ಲಿ ಕುಡಿಯುವ ನೀರಿಲ್ಲ, ಸುಮಾರು ದಿನ ಕಳೆದ್ರು ಸಹ ನಮಗೆ ಕುಡಿಯುವ ನೀರಿಲ್ಲ. ನಾವೇನು ಅಥವಾ ಮಾನ್ವಿಯಲ್ಲಿ ಇರ್ಬೇಕು ಅಥವಾ ಊರು ಬಿಟ್ಟು ಹೋಗ್ಬೇಕು ಒಂದು ರೀತಿಯಲ್ಲಿ ಮಹಿಳೆಯರು ಒಂದು ರೀತಿಯಲ್ಲಿ ಆರೋಪಿಸಿಕೊಳ್ಳುವ ಸದ್ಯಕ್ಕೆ ಒಂದು ರೀತಿಯಲ್ಲಿ ಸಾಧ್ಯ ಅಂತ ಹೇಳ್ಬೋದು. ಯಾಕಂತಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ಪುರಸಭೆ ಮುಖ್ಯಾಧಿಕಾರಿ ಆಗಿರ್ತಕ್ಕಂಥ ಗಂಗಾಧರಪ್ಪ ಅವರು ಅದೇನ್ ಕೆಲಸ ಮಾಡ್ತಾರೋ ಏನಿಲ್ಲ ಅಂತ ಒಂದು ತಿಳಿಯೋದಾಗಿದೆ. ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಕೂಡ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ ಒಂದ್ ರೀತಿ ತಿಳಿಯೋದಾಗಿದೆ. ಮಾನ್ವಿ ಅನ್ನೋದು ಒಂದ್ ರೀತಿಯಲ್ಲಿ ಹದ್ದು ಅಂತ ಹೇಳ್ಬೋದು. ಯಾಕಂತಂದ್ರೆ ಪುರಸಭೆ ಕಚೇರಿ ಇದ್ರು ಕೂಡ ಒಂದ್ ರೀತಿಯಲ್ಲಿ ಇದ್ದು ಇಲ್ಲದಂತಿದೆ. ಯಾಕಂದ್ರೆ ಅಂದ್ರೆ ಒಂದು ನಿವಾಸಿಗಳಿಗೆ ಎಲ್ಲಾ ರೀತಿಯ ಸೌಲಭ್ಯ ಕೊಡಬೇಕು. ಅಂದ್ರೆ ಸೌಲಭ್ಯ ಕೊಡದೆ ಒಂದ್ ರೀತಿಯಲ್ಲಿ ಈ ರೀತಿಯಾಗಿ ಒಂದ್ ರೀತಿಯಲ್ಲಿ ಜನರಿಗೆ ಯಾವ ಇರ್ತಾರೆ, ಯಾವ ರೀತಿ ಇದು ಸರ್ಕಾರ ಕೂಡ ಇದ್ರು ಕೂಡ ಒಂದ್ ರೀತಿ ಇದೆನಾ ಅಥವಾ ಇಲ್ಲ ಅಂತ ಒಂದು ರೀತಿ ಪ್ರಶ್ನೆ ಆಗಿದೆ ರಾಧಿಕಾ.
ಪರಶುರಾಮ್, ನಾವು ಆ ದೃಶ್ಯಾವಳಿಗಳಲ್ಲಿ ನೋಡ್ತಿದ್ದೀವಿ, ಯಾರೋ ಅಧಿಕಾರಿ ಅಥವಾ ಸಿಬ್ಬಂದಿ ಜೊತೆ ಮಾತನಾಡ್ತಿದ್ದಾರೆ ಸಾರ್ವಜನಿಕರು, ಯಾರವರು?
ಏನಂತಂದ್ರೆ ಯಾಕಂತಂದ್ರೆ ಪುರಸಭೆ ಅಭಿಯಂತರು ಇದೆ. ಅಧಿಕಾರಿಗಳು ಹೀಗಿದ್ರು ಕೂಡ ಒಂದ್ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ಏನ್ ಮಾಡ್ತಾರೆ ಅಂತೇಳಿ ಒಂದು ತಿಳಿಯೋದಾಗಿದೆ. ಯಾಕಂತಂದ್ರೆ ಜನಪ್ರತಿನಿಧಿಗಳು ಅನ್ನೋರು ಸಾರ್ವಜನಿಕರ ಸಮಸ್ಯೆಗಳನ್ನು ತಿಳಿದುಕೊಂಡು ಸಾರ್ವಜನಿಕರ ಸಮಸ್ಯೆಗಳನ್ನು ಸ್ಪಂದಿಸಿ ಸಾರ್ವಜನಿಕರ ಸೌಲಭ್ಯಗಳನ್ನು ಕಲ್ಪಿಸುವ ಕೆಲಸ ಮಾಡಬೇಕು. ಆದ್ರೆ ಮುಖ್ಯಾಧಿಕಾರಿ ಆಗಿರ್ತಕ್ಕಂಥ ಗಂಗಾಧರಪ್ಪರು ಅದೇನ್ ಕೆಲಸ ಮಾಡ್ತಾರೋ, ಅದೇನ್ ಡ್ಯೂಟಿ ಮಾಡ್ತಾರೋ, ಸಾರ್ವಜನಿಕರ ಹಿತ ಬಯಸೋದಕ್ಕಾಗಿದ್ದಾರೋ ಅಥವಾ ಏನು ಒಂದು ತಿಳಿದಾಗಿದೆ ಅಂತ ಹೇಳ್ಬೋದು ರಾಧಿಕಾ.
ನಿಜವಾಗ್ಲೂ 4 ವರ್ಷಗಳಿಂದ ಕುಡಿಯೋದಕ್ಕೆ ನೀರಿಲ್ಲ ಅಂತ ಹೇಳಿದ್ರೆ ಆ ಅಧಿಕಾರಿಗಳಿಗೆ ಏನ್ ಅನ್ನಿಸ್ಬೇಕು? ನನ್ ಏನ್ ಕೆಲ್ಸ ಮಾಡ್ತಿದ್ದೀನಿ ಅಂತ ಈಗ ಅವರು ಒಂದಷ್ಟು ಕೇಳಿದ್ರೆ ಏನ್ ಮಾಡ್ತಿದ್ದೀನಿ ಅಂತ ಹೇಳಕ್ಕಾದ್ರೂ ಬಾಯಿ ಇರ್ಬೇಕು. ಆದ್ರೆ ಇವ್ರು ಈ ತರ ಮಾಡೋದ್ರಿಂದ ಕಷ್ಟ ಪಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಧಿಕಾರಿಗಳಾಗಿ ಏನು ಪ್ರಯೋಜನ ಪರಶುರಾಮ್ ಇವರೆಲ್ಲ?
ರಾಧಿಕಾ, ಏನಂತಂದ್ರೆ ಬಡವನ ಸಿಟ್ಟು ದೌಡಿಗೆ ಮೂಲ ಎಂಬಂತ ಇದೆ ಮಾನವಿ ಜನರ ಸ್ಥಿತಿ. ಯಾಕಂತಂದ್ರೆ ಈಗಿದ್ರು ಕೂಡ ಸರ್ಕಾರ ಎಂಬುದು ಇಡೀ ಹೊರತಾಗಿ ಇಲ್ಲಿರ್ತಕ್ಕಂಥ ನಿವಾಸಿಗಳಿಗೆ, ಮಾನವಿ ಜನತೆಗೆ ಕುಡಿಯುವ ನೀರು ದೊರಕಬೇಕು ಕೂಡ ಒಂದು ರೀತಿಯಲ್ಲಿ ವಿಚಾರ, ಒಂದು ರೀತಿಯಲ್ಲಿ ಒಂದು ಇವ್ರಿಗೆ ಇಲ್ವೇ ಇಲ್ಲ. ಯಾಕಂತಂದ್ರೆ ಅವ್ರವ್ರಿಗೆ ಒಂದ್ ರೀತಿ ನಾವು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೀವಿ ಏನಂತಂದ್ರೆ ಜನರಿಗೆ ಅದರ
ಎಸ್, ಈಗ ಅಧಿಕಾರಿಗಳು ಎಷ್ಟು ವರ್ಷ ಆಯ್ತು ಅಲ್ಲಿಗೆ ಭೇಟಿ ನೀಡಿ?
ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈಗ ಕೊಳ್ಳಾಡ್ದಿದ್ದಪ್ಪ ಅಂದ್ರೆ ಈಗ ನಾಳೆ ಹೆಂಗ್ ಸಿಟ್ಟು ಬರ್ತದೆ ಹೇಳ್ರಿ? ನಮ್ಗೆ ಹೇಳ್ತಲ್ಲ, ಕ್ಲಿಯರ್ ಮಾಡ್ಕೊಂಡು ನಮ್ಗೆ ಕ್ಲಿಯರ್ ಕಟ್ ನಮ್ಗೆ ಒಂದು ಸೊಲ್ಯೂಷನ್ ಬೇಕೇ ಬೇಕು.
ಬರ್ತಾರ ಇವ್ರು ಬರ್ತಾರ.
ಪೀರ್ ಪಾಷ ಅವ್ರಿಗೆ ಕಳಿಸಿ ಎಷ್ಟು ದಿನ ಆಯ್ತು ನೀವು? ಪೀರ್ ಪಾಷ ಅವ್ರು ಬಂದು ಹೋಗಿ ಎಷ್ಟು ದಿನ ಆಯ್ತು? ನಾನು ನಿಮ್ಗೆ ಹೇಳ್ತೀನಿ ಒಂದೇ ಮಾತು, ಅವ್ರು ಅಷ್ಟು ಬಂದು ಎಷ್ಟು ದಿನ ಆಯ್ತು ಬಂದು ಹೋಗಿ? ನಿಮ್ಗೆ ಬಂದು ಏನು ರಿಪೋರ್ಟ್ ಕೊಟ್ರು ಮೇಡಮ್? ಹಂಗಂದ್ರೆ
ಅದಕ್ಕೆ ಕೇಳ್ತಾ ಇದೀನಿ, ಅದನ್ನೇ ರಿಪೋರ್ಟೇ ಕೇಳ್ತಾ ಇದೀನಿ ನಾನು, ಅದಕ್ಕೋಸ್ಕರ.
ಕೊಡೋದಲ್ಲ ಮೇಡಮ್, ಇದು ಆಗೋದಿಲ್ಲ ರೀ. 4 ವರ್ಷ ಆಯ್ತು ರೀ ತಿರ್ಗಾಡಕ, ಕಂಟಿನ್ಯೂ ತಿರ್ಗಾಡಿ ತಿರ್ಗಾಡಿ.
4 ವರ್ಷದ ಹಳೇದ್ ಬಿಟ್ಬಿಡ್ರಿ ಇವಾಗ.
ಮತ್ತೆ ಹೇಳ್ತಲ್ರಿ, ಮುನ್ಸಿಪಾಲ್ಟಿ ಇದ್ದವರೆಲ್ಲ ಚೇಂಜ್ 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 ಆಯ್ತು.
ಜೈ ಹೊಸ ಬಂದ ಊರು.
ಏರಿಯಾದಾಗ ನೀರಿಲ್ಲ, ವಾರ ಆದ್ರ ಕೂಡ ನೀರಿಲ್ಲ, ಇವತ್ತಿದ್ರ ಬೋರಿಗೆ ನೀರಿಲ್ಲ, ಇಲ್ಲಿ ಟಾಕಿಗೆ ನೀರಿಲ್ಲ, ಎಲ್ಲೆಲ್ಲಿ ನೀರೇನೇ ಇಲ್ಲ.
ಎಷ್ಟು ದಿನ ಆಯ್ತು ನೀರು ಬರಲ್ಲ?
ನೀರು ಬರ್ಲಾರ್ದ ಮೆಲ್ಲಕ್ಕೆ ಈಗ 8-15 ದಿನ ಮೇಲೆ ಆಯ್ತ್ರಿ, ನೀರೇ ಬಂದಿಲ್ಲ.
ಈಗ ಏನಂತಾರೆ ಪುರಸಭೆ?
ಸತತ 3 ವರ್ಷ ಪ್ರಾಬ್ಲಮ್ ರೀ ಇದು.
ನಮ್ಮ ಅದೇ ಬರ್ತೀವ್ರಿ, ಕೇಳ್ತೀವಿ, ಹೋಗ್ತೀವಿ, ಆಯ್ತು ಬರ್ತೀವಿ ಅಂತಾರ, ಆಯ್ತು ಮಾಡ್ತಾರ. ನಾವ್ ಕೇಳಿದಾಗ ಒಂದ್ 2 ದಿನ ಬಿಡ್ತಾರ, ಆಯ್ತು ಮತ್ತೆ ಆ ಆಟ ಮೊದಲ ಆಟ.
ಅವಾಗ ಹೆಂಗ್ ಬರ್ತಾವ ಈಗ ಹೆಂಗ್ ಬರಂಗಿಲ್ಲ ಅಂತ ನಾವ್ ಅಂತೀವಿ.
ಅವಾಗ ಹೆಂಗ್ ಬರ್ತಾವ ಈಗ ಹೆಂಗ್ ಬರೋದಿಲ್ಲ.
ಜಗಳಾಡಿ ಹೋದ್ಮೇಲೆ ಬರ್ತಾವ, ಆಮೇಲೆ ಮತ್ತೆ
ಬರ್ತಾವ, ಆಮೇಲೆ ಬರಂಗಿಲ್ಲ.
ಎಸ್ಏನು ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಏನ್ ಆಗ್ತಾ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ಕುಡಿಯುವ ನೀರಿಗಾಗಿ ಅಲ್ಲಿನ ಸಾರ್ವಜನಿಕರು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಕುಡಿಯುವ ನೀರ್ ಬೇಕು ನಮ್ಗೆ ಅಂತ ಹೇಳಿ ಒಂದಷ್ಟು ಇದೀಗ 4 ವರ್ಷಗಳಿಂದ ನಮ್ಗೆ ಇದೇ ಪರಿಸ್ಥಿತಿ ಎದುರಾಗ್ತಾ ಇದೆ, ದಯವಿಟ್ಟು ನಮ್ಗೆ ಕುಡಿಯೋದಕ್ಕೆ ನೀರ್ ಕೊಡಿ ಅಂತ ಅಂಗಲಾಚಿ ಬೇಡ್ಕೊಳ್ಳುವಂತ ಪರಿಸ್ಥಿತಿಯನ್ನ ಅಲ್ಲಿನ ಜನರು ಎದುರಿಸ್ತಾ ಇದ್ದಾರೆ. ಯಾಕೆ ಕುಡಿಯೋ ನೀರಿಗಾಗಿ ಜನರು ಪರಿತಪಿಸ್ತಾ ಇದ್ದಾರೆ? ಅವ್ರೇನಾದ್ರು ಬೇರೆ ಏನಾದ್ರು ಕೇಳ್ತಾ ಇದ್ದಾರ? ನಮ್ಗೆ ಆಸ್ತಿ ಬೇಕು ಆ ತರ ಏನಾದ್ರು ಕೇಳ್ತಾ ಇದ್ದಾರ? ಕುಡಿಯೋ ನೀರು ಅದು ಏನು ಮಾನವನ ಜನ್ಮಸಿದ್ಧ ಹಕ್ಕಾಗಿರುತ್ತೆ. ಅವರು ಸಹ ಒಂದಷ್ಟು ಕುಡಿಯೋದಕ್ಕೆ ನೀರಿನ ಅಷ್ಟು ಸ್ವಾತಂತ್ರ್ಯ ಇಲ್ಲ ಅಂತ ಹೇಳಿದ್ರೆ ಮನುಷ್ಯನಾಗಿ ಏನಾಗಾದ್ರೆ ಅವ್ರ ಜೀವನನ ಯಾವ ತರ ಹೇಳ್ಬೇಕು? ಈಗ ಇಷ್ಟೊಂದು ನೀರಿನ ಸಮಸ್ಯೆ ಇದೆ ಅಂತ ಹೇಳಿ 4 ವರ್ಷಗಳಿಂದ ನಿಮ್ಮನ್ನ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಅಧಿಕಾರಿಗಳಾಗಿ ನೀವು ಆ ಕಡೆ ಕೊಡ್ತಾ ಇಲ್ಲ, ಅವ್ರಿಗೆ ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಮಾಡ್ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಏನ್ ಕೆಲ್ಸ ಮಾಡ್ತಾ ಇದ್ದೀರಿ? ಹಂಗಾರೆ ನೀವು ಇಷ್ಟು ವರ್ಷ ಏನ್ ಮಾಡ್ತಾ ಇದ್ದೀರಿ, ಯಾವ ರೀತಿ ಕೆಲ್ಸ ಮಾಡ್ತಾ ಇದ್ದೀರಿ? ಈಗ ಅವರೊಂದು ಪ್ರಶ್ನೆ ಕೇಳ್ತಿದ್ದಾರೆ ನಿಮ್ಮನ್ನ, ನಾವು ಇಲ್ಲಿ ಇರ್ಬೇಕಾ ಅಥವಾ ಊರ್ ಬಿಟ್ಟು ಹೋಗ್ಬೇಕಾ ಅಂತ. ಇನ್ ಕೇಸ್ ಅವ್ರೇನಾದ್ರು ಊರ್ ಬಿಟ್ಟು ಹೋದ್ರೆ ಅವಾಗ ನೀವು ಆ ಊರಿಗೆ ಅಧಿಕಾರಿ ಆದ್ರೂ ವೇಸ್ಟ್ ಆಗುತ್ತೆ, ತಾಲೂಕು ಅಧಿಕಾರಿ ಆದ್ರೂ ವೇಸ್ಟ್ ಆಗುತ್ತೆ, ಶಾಸಕರಾದ್ರೂ ವೇಸ್ಟ್ ಆಗುತ್ತೆ, ಜನಪ್ರತಿನಿಧಿಗಳಾದ್ರೂ ಏನಕ್ಕೆ ಸುಮ್ನೆ ಈ ತರ ಎಲ್ಲ ಕಷ್ಟಗಳನ್ನ ಕೊಡ್ತಾ ಇದ್ದೀರಿ ಅಂತ ಹೇಳಿದ್ರೆ ನೀವು ಸುಮ್ನೆ ರಾಜೀನಾಮೆನ ಕೊಡೋದೇ ಬೆಟರ್ ಅಂತ ಹೇಳಕ್ ಆಗ್ಬೋದು. ಯಾಕಂತ ಹೇಳಿದ್ರೆ ಕುಡಿಯೋದಕ್ಕೆ ನೀರ್ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಯಾವ ರೀತಿ ಕೆಲ್ಸವನ್ನ ಮಾಡ್ತಿದ್ದೀರಿ, ಕೆಲ್ಸ ಮಾಡ್ತಾ ಇದ್ದೀರೋ ಅಥವಾ ಸುಮ್ನೆ ಬರೀ ಬಾಯಿ ಮಾತಿಗೆ ಅಧಿಕಾರಿಗಳು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದೀರೋ ಗೊತ್ತಾಗ್ತಾ ಇಲ್ಲ. ಯಾವ ರೀತಿ ಭರವಸೆಯನ್ನು ಸಹ ನೀಡಿರ್ತೀರಿ ಮತ ಹಾಕಿಸ್ಕೊಳ್ಬೇಕಾದ್ರೆ ನಿಮ್ಗೆ ಯಾವುದೇ ರೀತಿಯಾದಂತ ಏನೋ ಒಂದಷ್ಟು ನಿಮ್ಗೆ ಏನೂ ಆಗದೆ ಇರೋ ತರ ನಿಮ್ಗೆ ಒಂದಷ್ಟು ಭರವಸೆಯನ್ನ ಕೊಟ್ಟಿರ್ತೀರಿ. ಆ ಒಂದು ಮೂಲಭೂತ ಸೌಕರ್ಯವನ್ನ ಒದಗಿಸ್ಕೊಡ್ತೀವಿ, ಆ ರೋಡ್ ಹಾಕಿಸ್ಕೊಡ್ತೀವಿ, ಬರೋದಿಲ್ಲ ಅಂತ ಹೇಳಿ ಒಂದಷ್ಟು ಹೇಳಿರ್ತೀರಿ. ಆದ್ರೆ ಇದೆಲ್ಲ ಯಾವ ಯಾವ ರೀತಿ ಹೇಳ್ತೀರಿ? ನಿಮ್ಮ ಮಾತೆಲ್ಲ ಇವಾಗ ಗಾಳಿಗೆ ತೂರಿ ಹೋಯ್ತಾ ಅಂತ ಒಂದಷ್ಟು ಪ್ರಶ್ನೆಗಳು ಕಾಣಿಸ್ತಾ ಇರುವಂತದ್ದು. ನೋಡ್ಬೇಕು, ಇವಾಗ್ಲಾದ್ರೂ ಅಲ್ಲಿನ ಜನಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆನ ಮಾಡ್ಕೊಡ್ತೀರಾ ಅಂತ ಒಂದಷ್ಟು ಪ್ರಶ್ನೆಗಳು ಇದು ಇನ್ನೂ ಸಹ ಪ್ರಶ್ನೆಯಾಗೆ ಉಳಿಯುತ್ತೆ.
ಬೋರಿಗೆ ನೀರಿಲ್ಲ, ಇಲ್ಲಿ ಟಾಕಿಗೆ ನೀರಿಲ್ಲ, ಎಲ್ಲೆಲ್ಲಿ ನೀರೇನೇ ಇಲ್ಲ.
ಎಷ್ಟು ದಿನ ಆಯ್ತು ನಮ್ ನೀರ್ ಬರ್ಲಾರ್ದ?
ನೀರು ಬರ್ಲಾರ್ದ ಮೆಲ್ಲಕ್ಕೆ ಈಗ 8-15 ದಿನ ಮೇಲೆ ಆಯ್ತ್ರಿ, ನೀರೇ ಬಂದಿಲ್ಲ.
ಈಗ ಏನಂತಾರೆ ಪುರಸಭೆ?
ಸತತ 3 ವರ್ಷ ಪ್ರಾಬ್ಲಮ್ ರೀ ಇದು.
ಅದೇ ಬರ್ತೀವ್ರಿ, ಕೇಳ್ತೀವಿ, ಹೋಗ್ತೀವಿ, ಆಯ್ತು ಬರ್ತೀವಿ ಅಂತಾರ, ಆಯ್ತು ಮಾಡ್ತಾರ. ನಾವ್ ಕೇಳಿದಾಗ ಒಂದ್ ಎರಡು ದಿನ ಬಿಡ್ತಾರ, ಆಯ್ತು ಮತ್ತೆ ಆ ಆಟ ಮೊದಲಾಟ.
ಅವಾಗ ಹೆಂಗ್ ಬರ್ತಾವ, ಈಗ ಹೆಂಗ್ ಬರಂಗಿಲ್ಲ ಅಂತ ನಾವ್ ಅಂತೀವಿ.
ಅವಾಗ ಹೆಂಗ್ ಬರ್ತಾವ, ಈಗ ಹೆಂಗ್ ಬರೋದಿಲ್ಲ.
ಈಗ ಜಗಳಾಡಿ ಹೋದ್ಮೇಲೆ ಬರ್ತಾವ, ಆಮೇಲೆ ಮತ್ತೆ ಬರಲ್ಲ.
ಬರ್ತಾವ, ಆಮೇಲೆ ಬರಾಗಿಲ್ಲ. ಒಂದ್ ನಳಕ ಸರಿ ನೀರಿಲ್ಲ. ಒಬ್ರು ಮೋಟ್ರ್ ಹಚ್ಚಿದ್ರೆ 9 ಮೋಟ್ರ್ ಖಾಲಿ ಇರ್ತಾವ್ರಿ. ಒಬ್ರು ಮೋಟ್ರಕ್ಕೆ ಬರ್ತಾವ, 9 ಮೋಟ್ರ್ ಖಾಲಿ ಇರ್ತಾವ. 9 ಮೋಟ್ರಕ್ ನೀರಿಲ್ಲ.
ನೀರಿನ ಫೆಸಿಲಿಟಿ
ಅದ್ರಾಗ ಮೇಲೆ ನೀರ್ ಬಿಡೋರ್ ತಕ್ಕ ಕೊಡಗಳು ಹಿಡ್ಕೊಂಡು ಹೋದ್ರೆ ಅವ್ರು ಕಾಲ್ ಕೊಡ ಹಿಡ್ಕೊಂಡು ಮನೆಗೆ ಬರ್ಬೇಕು.
ಅಂತ ಹೇಳಿರಿ. ಈಗ ಸತತ 3-4 ವರ್ಷದಿಂದ ನೀರಿಲ್ಲ.
Ward
ward number 19 municipality ನೀರಷ್ಟೇ ಪಕ್ಕದಲ್ಲೇನೆ ಇದೆ. ಈಗ 3-4 ವರ್ಷದಿಂದ ಸರಿಯಾದ ರೀತಿ ನೀರಿಲ್ಲ. 3 ಚೀಫ್ ಆಫೀಸರ್ ಚೇಂಜ್ ಆದ್ರು, ಇಬ್ರು ಜೆ ಮೇಡಮ್ಗಳು ಚೇಂಜ್ ಆದ್ರು. ಈಗ ಪ್ರತಿ ಸತಿ ಇದೇ ರೆಸ್ಪಾನ್ಸ್ ಬರಬೇಕು. ಒಂದ್ 4 ದಿನ ನೀರ್ ಬಿಡ್ಬೇಕು, ಮತ್ತೆ ರೊಟೀನ್ ಅದೇ. ಒಂದ್ 4 ದಿನ ಆದ್ಮೇಲೆ ಮತ್ತೆ 3 ತಿಂಗಳ ನೀರ್ ಬಂದಾಗ್ಬೇಕು, ಬರ್ಬೇಕು, ಕೇಳ್ಬೇಕು, ಹೋಗ್ಬೇಕು. ಈಗ ಆಲ್ರೆಡಿ 2 ಟೈಮ್ 3-4 ಟೈಮ್ ಕಂಪ್ಲೇಂಟ್ ಮಾಡಿದ್ದೀನಿ. ಜನಸ್ಪಂದನದ ಕಂಪ್ಲೇಂಟ್ ಮಾಡಿದ್ರೆ ಅದಕ್ಕೆ ಯಾವುದೇ ರೆಸ್ಪಾಂಡ್ ಇಲ್ಲ. ಸರಿಯಾದ ಜನಸ್ಪಂದನಲ್ಲಿ ಕಂಪ್ಲೇಂಟ್ ಮಾಡಿದ್ರೆ ಫೈಲ್ ಅಟ್ಯಾಚ್ಮೆಂಟ್ ಅಂತ ಹೇಳಿ ತೋರಿಸ್ತದೆ. ಅದಕ್ಕೆ ಸರಿಯಾದ ರೀತಿಯಿಂದ ದಾಖಲಾತಿಗಳು, ಪುರಾವೆಗಳು ಇಲ್ಲ.
ಯಾವಾಗ್ಲಿದೆ
ಇದು ಸತತ ಈಗ ನಾನು ಮಾಡಿರೋದು ಜನಸ್ಪಂದನದಲ್ಲಿ ಕಂಪ್ಲೇಂಟ್ 2 ಕಂಪ್ಲೇಂಟ್ ರೈಸ್ ಮಾಡಿದ್ದೀನಿ. ಒಂದ್ ನಿಮಿಷ ಸರ್, ಅದು ವಿತ್ ಪ್ರೂಫ್ ತೋರಿಸ್ತೀನಿ ನಾನು. ಅದರಲ್ಲಿ ಅಟ್ಯಾಚ್ಮೆಂಟ್ ಅಲ್ಲಿ ಏನಂತ ಹಾಕಿದ್ರೆ ಡ್ರೈ ಕ್ಲೀನ್ ಮಾಡೋದ ಪೈಪ್ ಬ್ಲಾಕ್ ಆಗಿದೆ, ಪೈಪ್ ಕ್ಲೀನ್ ಮಾಡೋದಾಗಿದೆ ಅಂತ ಹೇಳ್ಯಾರ. ಅದು ಸರಿಯಾದ ರೀತಿ ಫೋಟೋಗಳಿಲ್ಲ. ಅವ್ರ ಅಟ್ಯಾಚ್ಮೆಂಟ್ ಬರೀ ಅದೊಂದೇ ಫೈಲ್. ಲಾಸ್ಟ್ ಟೈಮ್ ಹಾಕಿರೋ ಕಂಪ್ಲೇಂಟ್ ಏನಾಯ್ತು, ಡೆಪ್ಯೂಟಿ ಕಮಿಷನರ್ ತನಕ ಹೋಯ್ತು. ಅವ್ರ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಇಲ್ಲ. ಅದೇ ಫೈಲ್ ಅಟ್ಯಾಚ್ಮೆಂಟ್ ಅಂತಾನೆ ತೋರಿಸ್ತದೆ. ಅವ್ರಿಗೆ ಕೇಳಿದ್ರೆ ಸರಿಯಾದ ರೀತಿ ಅಂದ್ರೆ ಇವ್ರ ಕಡೆಯಿಂದ ಯಾಕೆ ಬರ್ತಾ ಇಲ್ಲ ನಮಗೆ ರೆಸ್ಪಾಂಡು, ಎದಕ್ಕೆ ಕೆಲಸ ಮಾಡ್ತಾ ಇಲ್ಲ ಇವರು, ಇದ್ ಜನ ಏನ್ ಮಾಡ್ತಿದ್ದಾರೆ? ಒಬ್ರಿಗೊಬ್ರಿಗೆ ಫೋನ್ ಮಾಡಿದ್ರೆ ಯಾರು ಕಾಲ್ ಲಿಫ್ಟ್ ಮಾಡಲ್ಲ. ಇಲ್ಲಿ ಬಂದು ಕೇಳಿದ್ರೆ ಸರಿ ಯಾರು ಎಂಪ್ಲಾಯ್ಗಳೇ ಇರೋದಿಲ್ಲ. ಕೇಳಿದ್ರೆ ಅಲ್ಲಿಗೆ ಹೋಗಿದ್ದಾರೆ, ಇಲ್ಲಿಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ ಇವರು. ಮತ್ತೆ ಪಬ್ಲಿಕ್ ಸರ್ವೆಂಟ್ ಅಂದ್ರೆ ಎದಕ್ಕೆ ಮಾಡಿದ್ದಾರೆ ಇವ್ರು, ಎದಕ್ಕೆ ಇದ್ದಾರೆ? ನಮ್ಗೆ ಈ 4 ವರ್ಷದಿಂದ ಸತತವಾಗಿ ನೋಡಕತ್ತೀವಿ ನಾವು, ಯಾವುದೇ ನೀರಿಂದಿಲ್ಲ, ಮತ್ತೆ ಡ್ರೈನೇಜ್ ವ್ಯವಸ್ಥೆ ಕರೆಕ್ಟ್ ಆಗಿಲ್ಲ.
ಈಗ ಏನಂದ್ರೆ
ಈಗ ಕೇಳಿದ್ರೆ ಮತ್ತೆ ಅದೇ ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ, ಇದು ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ.
ಯಾವಾಗ ಮಾಡ್ತೀನಿ
ಈಗ ಇನ್ನೂ ಒಂದಿನ 2 ದಿನ ಬಿಟ್ಟು ಬರ್ತೀನಿ, 2 ದಿನ ಬಿಟ್ಟು ನೀರು ಬಿಟ್ಟು ನೋಡ್ತೀನಿ, ಆ ನೀರ್ ಬರ್ತಾವಿಲ್ಲ, ಓವರ್ ಪೈಪ್ ಲೈನ್ ಕಟ್ ಮಾಡಿ ನೋಡ್ತೀನಿ, ಅದು ಕ್ಲಿಯರ್ ಆದ್ರೆ ಬರ್ತೀನಿ ಮಾಡ್ತೀನಿ ಅಲ್ಲಿ ಮುಂದೆ, ಇಲ್ಲ ಅಂದ್ರೆ ಇಲ್ಲ. ಹೊಸ ಪೈಪ್ ಲೈನ್ ಕಲೆಕ್ಷನ್ ಕೊಡ್ರೆ ಅಂದ್ರೆ ಕೊಡ್ತಾ ಇಲ್ಲ. ಅದಕ್ಕೆ ಅವ್ರ ರೀಸನೇ ಸರಿಯಾಗಿಲ್ಲ, ಅವರು ಕಡೆಯಿಂದ ಹೇಳ್ತಾ ಇಲ್ಲ ನಮ್ಗೆ ಕ್ಲಿಯರ್ ಆಗಿ. ಒಂದ್ ಮಾತು ಕ್ಲಿಯರ್ ಆಗಿ ಹೇಳ್ತಾ
ಜೈ ಹೊಸ ಬಂದ ಅವ್ರ
ಅದಕ್ಕೆ ಬಂದ್ ಮಾಡ್ಬಿಟ್ಟಿದ್ವಿ. ನಮಗ್ ನೀರ್ ಬಿಟ್ರೆ ಮುಂದಕ್ಕೆ ಹೋಗ್ರಿ, ಇಲ್ಲಂದ್ರೆ ಬೇಡ.
ತಪ್ಪು ಮಾಡ್ರಿ ಪೈಪ್.
ಇವಾಗಲ್ಲ, ಅವಾಗಲಿಂದ ನೋಡ್ಯಾರ. ಈಗ ಅವ್ರಿಗೆ ಹೇಳಿಕೆ
ಲೈನ್ ಬಂದದಲ್ಲ, ಯಾರು ಪೈಪ್ ತೋಡಕಲ್ಲ, ತೋಡಕೊಡ್ಲಾರ್ದ.